ಅಕಸ್ಮಾತ್ ನೀ ಮಾಡ್ಲಿಲ್ಲಪ್ಪ ಅಂತಂದ್ರೆ ನೀ ಹೆಂಗಸ ನಾ ಗಂಡಸ
ತಿಳಿದು ಹೋಗ್ಬೇಕು ಇದ್ರಾಗೆ.
ನನ್ನಾಗ ನೀ ಮಾಡ್ದೆ ಅಂದ್ರೆ ನೀ ಗಂಡಸ ನಾ ಹೆಂಗಸ. ಒಟ್ಟು ಕೆಪಾಸಿಟಿ ಇದ್ರೆ ಮಾಡಿ ತೋರ್ಸು.
ನೀ ಏನಂದಿ ಮೊದಲ?
ನೀ ಏನ್ ಹೇಳಿ?
ಲಾಗ ಹೊಡೆದಿ ಹೊಡ್.
ನೇ ನಾನು ಪಾಳ್ಯ ನೀ ಮಾತಾಡ್ದಿಲ್ಲ, ಸೊಡ್ಡ ಎದ್ರ ಸಂಬಂಧ ಹೊಡ್ದಿ. ನೀನ್ ಬಳಿ ಕುಬಿ ಮಾಡು, ಗಂಡಸ್ತಾನ ಮಾಡು.
ಏ ಬಸಪ್ಪ, ಏ ಇಲ್ಲಿ ಕೇಳು, ನೀ ತಾಳಿನವ್ರ ಬಗ್ಗೆ ಮಾತಾಡಿಗ
ಇನ್ನ 10 ಸಲ ಹೊಡಿತೀನಿ ಮಾಡು, ಇನ್ನ 10 ಸಲ ಹೊಡಿತೀನಿ ಮಾಡು.
ಪಾಳೆ ಪಾಳೆ ನಮ್ದದ, ಪಾಳೆ ನಮ್ದದ್ರಿ.
ಕಬ್ಬಿ ಕುಬಿ ಇತ್ತಂದ್ರ ಗಂಡಸರ್ದಾಗದ ಮಾಡ್ರಿ, ಹೆಂಗಸರ್ದಾಗದಲ್ಲ, ಗಂಡಸರ್ಗತ್ಲೆ ಮಾಡ್ರಿ.
ಹಾ, ಪಾಳೆ ನಮ್ದದ, ಪಾಳೆ ನಮ್ದದ,
ಗಂಡಸರಾಟ ಗಂಡಸರಾಟ ಗಂಡಸರ್ಗತ್ಲೆ ಮಾಡು.
ಪಾಳೆ ನಮ್ದದಿಲ್ರಿ.
ನಿನ್ನ ಬಳಿ ಕುಬಿ ಇತ್ತಂದ್ರ ಗಂಡಸರ್ಗತ್ಲೆ. ಸೊಡ್ಡ ಯಾರು ಹೊಡೆದ್ರು ಮೊದಲು? ನೀ ಹೊಡೆದಿ. ಮಾಡಿ ತೋರ್ಸ್ಬೇಕು.
ಪಾಳೆ ಪಾಳೆ ನಮ್ದದ.
ಗಂಡಸ ಸತ್ತಾರ ಗಂಡಸರ್ಗತ್ಲೆ ಮಾಡಿ ತೋರ್ಸ್ರಿ.
ಹಾ,
ಗಂಡಸಿದ್ರೆ ಮಾಡಿ ತೋರ್ಸ್ಬೇಕು. ನೀ ಏನು ನಿನ್ನ ತಿಂಡಿದ್ದಿದ್ದು ಕುಬಿದ್ದಿದ್ದು ಏನು ಮಾಡ್ಕೋತ ಮಾಡ್ಕೋ. ಅವ ಮಾಡಿದ ನಾ ಮಾಡ್ಬೇಕು, ನಾ ಮಾಡಿದ ಅವ ಮಾಡ್ಬೇಕಂತ ಹೇಳಿಲ್ರಿ. ಗಂಡಸ್ತನ ತಿಳಿದು ಇಲ್ಲೇ, ಹೌದಿಲ್ರಿ? ನಾ ಈ ಹಳವೂರು ಪದ, ಗೀಗಿ ಪದ, ಬಿಬಿ ಪಾತಿವನ ಪದ, ಹಂತಿ ಪದ, ದೊಡ್ಡ ಕೈಗಳ ಸೋಬನ್ ಪದ, ಹೋಳಿ ಉಣ್ಣಿ ಪದ ನಾ ಹಾಡ್ತೀನಿ. ನಿನ್ನ ಬಳಿ ಕುಬಿ ಜಿಗಿ ಇತ್ತಂದ್ರ ನನಗ ನೀ ಮಾಡಿ ತೋರಿಸಿ, ಇವತ್ತಿಗೆ ಹಾಡ್ಕಿ ಬಿಡ್ತೀನಿ ನಾನು. ಆಯ್ತಾ? ಇರ್ಲಿ ಇರ್ಲಿ ಇರ್ಲಿ, ಸೈಲೆಂಟ್ ಸೈಲೆಂಟ್. ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ಏನೈತಲ್ಲ, ರೊಕ್ಕ ಕೊಟ್ಟಿದ್ದು ಭಾಳ ದಿನ ಉಳಿಯಲ್ಲ. ಇದು ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ಇರ್ತದ, ಖಂಡಿತ ಉಳಿತದ ಕೈ ಎತ್ತಿ ಹೇಳ್ತೀನಿ. ಹಲೋ, ನೀ ಏನು ನಿನ್ನ ತಿಂಡಿದ್ದಿದ್ದು ಕುವಿದ್ದಿದ್ದು ಏನು ಮಾಡ್ಕೋತ ಮಾಡ್ಕೋ. ಅವ ಮಾಡಿದ ನಾ ಮಾಡ್ಬೇಕು, ನಾ ಮಾಡಿದ ಅವ ಮಾಡ್ಬೇಕಂತ ಹೇಳಿಲ್ರಿ. ಗಂಡಸ್ತನ ತಿಳಿದು ಇಲ್ಲೇ, ಹೌದಿಲ್ರಿ? ಒಂದು ಮಾತ, ನಾ ಈ ಹಳವೂರು ಪದ, ಗೀಗಿ ಪದ, ಬಿಬಿ ಪಾತಿವನ ಪದ, ಹಂತಿ ಪದ, ದೊಡ್ಡ ಕೈಗಳ ಸೋಬನ್ ಪದ, ಹೋಳಿ ಉಣ್ಣಿ ಪದ ನಾ ಹಾಡ್ತೀನಿ. ನಿನ್ನ ಬಳಿ ಕುಬಿ ಜಿಗಿ ಇತ್ತಂದ್ರ ನನಗ ನೀ ಮಾಡಿ ತೋರಿಸಿ, ಇವತ್ತಿಗೆ ಹಾಡ್ಕಿ ಬಿಡ್ತೀನಿ ನಾನು. ಆಯ್ತಾ? ಇರ್ಲಿ. ಅಕಸ್ಮಾತ್ ನೀ ಮಾಡ್ಲಿಲ್ಲಪ್ಪ ಅಂತಂದ್ರೆ ನೀ ಹೆಂಗಸ ನಾ ಗಂಡಸ
ತಿಳಿದು ಹೋಗ್ಬೇಕು ಇದ್ರಾಗೆ.
ನನ್ನಾಗ ನೀ ಮಾಡ್ದೆ ಅಂದ್ರೆ ನೀ ಗಂಡಸ ನಾ ಹೆಂಗಸ. ಒಟ್ಟು ಕೆಪಾಸಿಟಿ ಇದ್ರೆ ಮಾಡಿ ತೋರ್ಸು.
ನೀ ಏನಂದಿ ಮೊದಲ?
ನೀ ಏನ್ ಹೇಳಿ?
ಲಾಗ ಹೊಡೆದಿ ಹೊಡ್.
ನೇ ನಾನು ಪಾಳ್ಯ ನೀ ಮಾತಾಡ್ದಿಲ್ಲ, ಸೊಡ್ಡ ಎದ್ರ ಸಂಬಂಧ ಹೊಡ್ದಿ. ನೀನ್ ಬಳಿ ಕುಬಿ ಮಾಡು, ಗಂಡಸ್ತಾನ ಮಾಡು.
ಏ ಬಸಪ್ಪ, ಏ ಇಲ್ಲಿ ಕೇಳು, ನೀ ತಾಳಿನವ್ರ ಬಗ್ಗೆ ಮಾತಾಡಿಗ.
ಇನ್ನ 10 ಸಲ ಹೊಡಿತೀನಿ ಮಾಡು, ಇನ್ನ 10 ಸಲ ಹೊಡಿತೀನಿ ಮಾಡು.
ಪಾಳೆ ಪಾಳೆ ನಮ್ದದ, ಪಾಳೆ ನಮ್ದದ್ರಿ.
ಕಬ್ಬಿ ಕುಬಿ ಇತ್ತಂದ್ರ ಗಂಡಸರ್ದಾಗದ ಮಾಡ್ರಿ, ಹೆಂಗಸರ್ದಾಗದಲ್ಲ, ಗಂಡಸರ್ಗತ್ಲೆ ಮಾಡ್ರಿ.
ಹಾ, ಪಾಳೆ ನಮ್ದದ, ಪಾಳೆ ನಮ್ದದ,
ಗಂಡಸರಾಟ ಗಂಡಸರಾಟ ಗಂಡಸರ್ಗತ್ಲೆ ಮಾಡು.
ಪಾಳೆ ನಮ್ದದಿಲ್ರಿ.
ನಿನ್ನ ಬಳಿ ಕುಬಿ ಇತ್ತಂದ್ರ ಗಂಡಸರ್ಗತ್ಲೆ. ಸೊಡ್ಡ ಯಾರು ಹೊಡೆದ್ರು ಮೊದಲು? ನೀ ಹೊಡೆದಿ. ಮಾಡಿ ತೋರ್ಸ್ಬೇಕು.
ಪಾಳೆ ಪಾಳೆ ನಮ್ದದ.
ಗಂಡ ಸತ್ತಾರ ಗಂಡಸರ್ಗತ್ಲೆ ಮಾಡಿ ತೋರ್ಸ್ರಿ.
ಹಾ.
ಗಂಡಸಿದ್ರೆ ಮಾಡಿ ತೋರ್ಸ್ಬೇಕು.
ಈಗ ಸರಿ. ಏ ಧರ್ಮ, ನೀವು ಗಪ್ಪ. ಹಾ ಗಪ್ಪ ಮಾಡಿ ತೋರ್ಸು. ಜಿಗಿ ಗೊತ್ತಾಗಬೇಕಲ್ಲ, ಜಿಗಿ ಯಾವ ಗಾಡ್ಸದ ಹ್ಯಾಂಗ ಸದ ಗೊತ್ತಾಗಬೇಕಲ್ಲ. ಏ ಮಗನ ಹೊಡ ತೋರ್ಸು ತಿಂಡಿದ್ರ. ಹಾ
ಈಗ ರೀ ಎಂತಿಂತವ್ರಿಗೋ ಭಯ ಬಿದ್ದಿಲ್ಲತ್ತೀನಿ, ಇಂಥವ್ರಿಗೆ ಭಯ ಬೀಳ್ತೀನಿ ಅಣ್ಣ.
ಹಾ ಹಾ ಇವು ಕಿಶದ ಹಾಕೊಂಬರ್ತ ಕಿಶದಾಗ.
ಅಲ್ಲ ಆಗೋದಾ ಹೋಗೋದಾ ನಡ್ರಿ, ಅದೇ ತಿಳಿನೇ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹಾ ನೀವೆಲ್ಲ ನಿಮಗೆಲ್ಲರಿಗೆ ಕೈ ಮುಗಿತೀನಿ, ನಿಮಗೆಲ್ಲರಿಗೆ ಕೈ ಮುಗಿದು ಹೇಳ್ತೀನಿ, ಒಂದ್ಸಲ ಕೈ ಮುಗಿತೀನಿ. ಈ ಸದ ನಮ್ಮ ಹುಡುಗರು ನೋಡ್ರಿ, ಲಗ ಬ್ಯಾರಲ್ ಇಟ್ಟು ನಿಚ್ಚಿಣಿಕೆ ಇಟ್ಟು ತಂತಿ ಮೇಲೆ ಆಟ ಆಡ್ತಾರ. ನಿಂತು ನೋಡ್ರಿ ಯಾವ ಕೆಪಾಸಿಟಿ ಐತೆ ಅನ್ನೋದು ಗೊತ್ತಾಗ್ತದ ಇದ್ರಾಗ.
ಹೌದು ಕೊಡು.
Hello hello.
ಅಣ್ಣ ಸ್ವಲ್ಪ sound hello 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 hello.
Hello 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 hello.
ಏ ಧರ್ಮ, ನಿಚ್ಚಿನ್ಕಿ ತಂದು ಹಿಡೀಲಿ ನಿಚ್ಚಿನ್ಕಿ.
Hello hello. ಸ್ವಾಮಿ ನಮ್ಮ.